ನಮಸ್ಕಾರ ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ತುಂಬ ಈಸಿಯಾಗಿ ಮನೆಯಾಗ ಯಾವುದೇ ತರಕಾರಿ ಇಲ್ಲದೇ ಇರುವಾಗ ಅಥವಾ ನಮ್ಮದು ಬಾಯಿ ಕೆಟ್ಟತ್ತಪ್ಪ, ದಿನ ದಿನ ಪಲ್ಯ ತಿಂದು ತಿಂದು ಬೇ ನಾವು ಕಾಯಿ ಪಲ್ಯ ಬೇಡ ಕಾಳು ಪಲ್ಯ ಬೇಡ ಅಂದಾಗ ಈ ಥರ ಒಮ್ಮೆ ಮಾಡ್ಕೊಂಡು ನೋಡಿರಿ. ಜುನಕ ಸೂಪರ್ ಇರುತ್ತೆ ನೋಡಿರಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಬರ್ರಿ ಇವಾಗ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ. ಗ್ಯಾಸು ಚಾಲು ಮಾಡಿ ಅದ್ರ ಮೇಲೆ ಒಂದು ಸಣ್ಣದೊಂದು ಕರು ಬಳಗೆ ಇಟ್ಕೊಂಡಿನಿ ನೋಡಿರಿ. ನಿಮ್ಗೆ ಯಾವ್ದು ಬೇಕು ಅದನ್ನ ಇಟ್ಕೋರಿ. ಇಟ್ಕೊಂಡು ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೋಬೇಕ್ರಿ. ಅದೆಲ್ಲ ಚಟಪಟ ಅಂತ ಸಿಡಿದ ಮೇಲೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ನೀವು ಮೆಣಸಿನ್ಕಾಯಾರ ಹಾಕ್ಕೋರಿ ಅಥವಾ ಮೆಣಸಿನ್ಕಾಯಿ ಹಿಂಡಿನಾರ ಹಾಕ್ಕೋರಿ. ಹಸಿ ಮೆಣಸಿನ್ಕಾಯಿ ಹಿಂಡಿ ಇರುತ್ತಲ್ರಿ, ಅದನ್ನಾರ ಹಾಕ್ಕೋರಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಚಲೋ ಇರುತ್ತೆ ನೋಡಿರಿ ಇದು. ನೀವು ಒಮ್ಮೆ ಟ್ರೈ ಮಾಡಿದ್ರೆ ಇದ್ರ ಟೇಸ್ಟ್ ನಿಮ್ಗೆ ಗೊತ್ತಾಗತ್ತೆ ನೋಡಿರಿ. ಇದೇನು ಭಾಳ ಟೈಮ್ ಹಿಡಿಯಲ್ಲ, ಒಂದು ಐದರಿಂದ ಹತ್ತು ನಿಮಿಷನ್ಯಾಗ ಪಟಾಪಟ್ ಅಂತ ರೆಡಿ ಆಗುತ್ತೆ. ನಾನು ಎಣ್ಣೆಯಾಗ ಹಾಕೋದು ಮರ್ತು ಬಿಟ್ಟಿದ್ದು ನೋಡಿರಿ ಕರಿಬೇವು, ಅದಕ್ಕೆ ಈಗ ಹಾಕ್ಕೊಳಕತ್ತೀನಿ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಮೇಲೆ ಟಮಾಟೆ ಹಣ್ಣು ಹಾಕ್ಕೋರಿ. ಟಮಾಟೊ ಹಣ್ಣು ಇಲ್ಲಪ್ಪ ಅಂದಾಗ ಹುಣಸೆ ಹಣ್ಣಿನ ರಸನೂ ಹಾಕ್ಕೋಬೋದು ರೀ. ಇದು ಯಾವುದು ಬೇಕು ಇದು ಬೇಕು ಅನ್ನೋಂಗಿಲ್ಲ ನೋಡಿರಿ. ಭಾಳ ಇನ್ಸ್ಟೆಂಟ್ ಆಗಿರುತ್ತೆ ಮತ್ತು ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಟೊಮಟೊ ಹಾಕಿ ಸ್ವಲ್ಪ ಅದನ್ನ ಮಿಕ್ಸ್ ಮಾಡಿದ್ರೆ ಮೆತ್ತಗಾಗತ್ತೆ ರೀ ಟೊಮಟೊನ. ಆವಾಗ ನಾವು ಕಡ್ಲೆ ಹಿಟ್ಟಿರುತ್ತೆ ನೋಡಿರಿ, ಮನ್ಯಾಗ ಬಜ್ಜಿ ಮಾಡೋ ಹಿಟ್ಟು, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ತೆಳ್ಳಗೆ ಕಲಸ್ಬೇಕು ರೀ ನೀರಾಗ. ತೆಳ್ಳಗೆ ಕಲಸಿ ಇದನ್ನು ಒಗ್ಗರಣೆ ಹಾಕಿ ಇಟ್ಕೊಂಡಿವಲ್ರಿ, ಇದಕ್ಕೆ ಹಾಕ್ಕೋಬೇಕ್ರಿ. ಅದಕ್ಕಿಂತ ಮೊದ್ಲಕ್ಕ ನಾನು ಸಕ್ರೆ ಪೌಡರ್ ಹಾಕ್ಕೊಳಕತ್ತೀನಿ ನೋಡಿರಿ ಒಂದಿಟ್ಟು. ನೀವು ಬೆಲ್ಲನಾರ ಹಾಕ್ಕೊರಿ, ಸಕ್ರೆನಾರ ಹಾಕ್ಕೊರಿ, ಯಾಕಂದ್ರೆ ಉಪ್ಪು ಖಾರ ಸಕ್ರೆ ಅಂದ್ರೆ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಇವಾಗ ತೋರ್ಸಿದ್ನಲ್ರಿ ನಾನು ಹಸಿಬೇಳೆ ಹಿಟ್ಟು ಅಂತೀವಿ ರೀ ನಾವು. ಹಸಿಬೇಳೆ ಹಿಟ್ಟನ್ನು ನೀರ್ನ್ಯಾಗ ಕಲಿಸಿ ನೀರ್ನ್ಯಾಗ ಮಾಡಿ ಹಾಕ್ರಿ. ಯಾಕಂದ್ರೆ ಹಸಿಬೇಳೆ ಹಿಟ್ಟಲ್ರಿ, ಅದು ಕುದ್ದ ಮೇಲೆ ಗಟ್ಟಿಯಾಗೆ ಆಗುತ್ತೆ. ನೀರ್ನ್ಯಾಗ ಮಾಡಿ ಹಾಕಿ ನಿಮ್ಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ತನಕ ಕುದಿಸ್ಕೊರಿ. ಆವಾಗ ನಮ್ದು ಹಿಟ್ಟಿನ ಪಲ್ಯ ಮಸ್ತಾಗ ರೆಡಿ ಆಗತ್ತೆ ನೋಡಿರಿ. ಚಪಾತಿ ರೊಟ್ಟಿಗಂತೂ ಮಸ್ತ್ ಇರುತ್ತೆ ರೀ. ಇನ್ನೂ ಒಂದು ರೊಟ್ಟಿ ಜಾಸ್ತಿನೇ ತಿನ್ಬೋದು ನೋಡಿರಿ. ಈ ಥರ ಮಾಡ್ಕೊಂಡು ಮಿಕ್ಸ್ ಮಾಡಿದ್ರೆ ಪಟ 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 ಕುದಿತೈತ್ರಿ. ಕಳ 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 ಕುದ್ದ ಮೇಲೆ ಮ್ಯಾಲೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟಿ ಆದಂತಹ ಜುನುಕ ರೆಡಿ ಆಗುತ್ತೆ ನೋಡಿರಿ. ನೀವು ಚಪಾತಿ ಜೊತೆನಾರ ಉಣ್ರಿ, ರೊಟ್ಟಿ ಜೊತೆಗಾರ ಉಣ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿ ಗ್ರೂಪ್ಗಳಿಗೆ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಮತ್ತು ಹೊಸ ಹೊಸ ರೆಸಿಪಿಯೊಂದಿಗೆ ನಿಮಗೆ ಭೇಟಿ ಹಾಕಿನ್ರಿ. ಬಾಯ್ ರೀ.